ಶಿರಸಿ ಪ್ರತ್ಯೇಕ ಜಿಲ್ಲೆಗಾಗಿ ಆಗ್ರಹಿಸಿ ಡಿಸೆಂಬರ್ 24ರಂದು ಶಿರಸಿ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಗುವುದು ಎಂದು ಶಿರಸಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಉಪೇಂದ್ರ ಪೈ ಹೇಳಿದರು. ಶಿರಸಿ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಮಂಗಳವಾರ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿ, ಬೆಳಗಾವಿ ಅಧಿವೇಶನ ಮುಕ್ತಾಯದೊಳಗೆ ಶಿರಸಿ ಪ್ರತ್ಯೇಕ ಜಿಲ್ಲೆ ಘೋಷಣೆ ಆಗಬೇಕಿದೆ. ಈ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಯಲು ಬೃಹತ್ ಮೆರವಣಿಗೆ ಆಯೋಜಿಸಲಾಗಿದೆ. ಶಾಲಾ ವಿದ್ಯಾರ್ಥಿಗಳು, ಸಾರ್ವಜನಿಕರು, ಸಂಘ ಸಂಸ್ಥೆಗಳ ನೌಕರರು, ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಕೈಜೋಡಿಸಲಿದ್ದಾರೆ. ಈ ಮೆರವಣಿಗೆ ನಿರ್ಣಾಯಕ ಹೋರಾಟವಾಗಿದ್ದು, ವಿಧಾನಸಭಾಧ್ಯಕ್ಷರ ಹೇಳಿಕೆಗೆ ಸಂಪೂರ್ಣ ಬೆಂಬಲ ನೀಡಲಾಗುತ್ತಿದೆ. ಘಟ್ಟದ ಮೇಲಿನ ಎಲ್ಲಾ ತಾಲೂಕುಗಳಿಂದ ಜನರು ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ಶಿರಸಿ ಜಿಲ್ಲೆಗಾಗಿ ಹಲವು ವರ್ಷಗಳ ಹೋರಾಟ ನಡೆಯುತ್ತಿದೆ. ಈ ಬಾರಿ ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ನೇತೃತ್ವದಲ್ಲಿ ಶಿರಸಿ ಜಿಲ್ಲೆ ಘೋಷಣೆಯಾಗುವ ಎಲ್ಲಾ ನಿರೀಕ್ಷೆ ಇದೆ ಎಂದರು.
ಕಾಗೇರಿಯವರ ವಿಶೇಷ ಕಾಳಜಿ ಮತ್ತು ಮುತುವರ್ಜಿಯಿಂದ ಇವತ್ತು ಜಿಲ್ಲೆ ಆಗತಕ್ಕಂಥ ಎಲ್ಲ ಹಂತಕ್ಕೆ ತಲುಪಿದೆ. ಕಳೆದ ಸುಮಾರು 7 ವರ್ಷಗಳಿಂದ ಶಿರಸಿ ಜಿಲ್ಲಾ ಹೋರಾಟ ಸಮಿತಿಯ ನಾನು ಅಧ್ಯಕ್ಷನಾಗಿ ಮತ್ತು ಎಲ್ಲ ಹೊಸ ಪದಾಧಿಕಾರಿಗಳು ಸೇರಿ ನಿರಂತರವಾಗಿ ಸರ್ಕಾರಕ್ಕೆ ಮುಟ್ಟತಕ್ಕಂಥ ಹೋರಾಟ, ಜನಪರವಾದಂಥ ಹೋರಾಟ, ಶಾಂತಿಯುತ ಹೋರಾಟ ಹಾಗೂ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಇಲ್ಲೇ ತನಕ ಈ ಹೋರಾಟವನ್ನು ಮಾಡಿದ್ದೇವೆ. ಬಹುಶಃ 17 ಬಾರಿ ನಾವು ಬೆಂಗಳೂರಿಗೆ ಹೋಗಿ 4 ಮುಖ್ಯಮಂತ್ರಿಗಳಿಗೆ ಹಾಗೂ ಬಹುಶಃ ನಮಗೆ ಸಿಕ್ಕಂತ ಎಲ್ಲ ಕಂದಾಯ ಸಚಿವರು, ಬಹುಶಃ ಎಲ್ಲ ಸಚಿವರು ಕೂಡ ಮನವಿಯನ್ನು ಮಾಡಿದ್ದೇವೆ.
ಈ ವೇಳೆ ಪ್ರತ್ಯೇಕ ಜಿಲ್ಲೆ ಹೋರಾಟ ಸಮಿತಿ ಪ್ರಧಾನ ಕಾರ್ಯದರ್ಶಿ ಎಂಎ ಭಟ್, ಪರಮಾನಂದ ಹೆಗಡೆ, ಸಿಎಸ್ ಗೌಡರ್, ಅಶೋಕ್ ಭಟ್, ಮಂಜು ಮೊಗೇರ್ ಉಪಸ್ಥಿತರಿದ್ದರು. Karwar ನಗರದ ಸ್ವಚ್ಛತೆಗೆ ಆದ್ಯತೆ ನೀಡಿ ಕಾರ್ಯನಿರ್ವಹಿಸಬೇಕಾದ ನಗರಸಭೆಯವರು ಕೋಣೆನಾಲಾದ ಎದುರಿನಲ್ಲೇ ಮಟನ್ ಅಂಗಡಿಗಳ ಮಳಿಗೆ ನಿರ್ಮಿಸಿಕೊಟ್ಟಿದ್ದು, ಇಲ್ಲಿಯೇ ವ್ಯಾಪಾರ ಮಾಡುವಂತೆ ಸೂಚಿಸಿದ್ದಾರೆ. ಆದರೆ ಕೋಣೆನಾಲಾದ ಹೊಲಸು ತುಂಬಿದ ಪರಿಸರದಲ್ಲಿ ದುರ್ವಾಸನೆ ನಡುವೆ ಗ್ರಾಹಕರು ಮಟನ್ ಖರೀದಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಕೋಣೆನಾಲದ ಹೊಲಸು ತುಂಬಿದ ಪರಿಸರದಲ್ಲಿ ಕೆಟ್ಟ ದುರ್ವಾಸನೆ ನಡುವೆ ಗ್ರಾಹಕರು ಇಲ್ಲಿಂದ ಮಟನ್ ಖರೀದಿಸಬೇಕಾಗಿದೆ. ಇಷ್ಟು ಸಾಲದೆನ್ನುವಂತೆ ಕೋಣೆನಾಲದಲ್ಲಿ ಜನ್ಮ ತಳೆಯುವ ಸಾವಿರಾರು ಸಂಖ್ಯೆಯ ಸೊಳ್ಳೆಗಳು, ನೊಣಗಳು ಇಲ್ಲಿ ಕತ್ತರಿಸಿಟ್ಟ ಮಟನ್ ಮೇಲೆ ಕುಳಿತುಕೊಳ್ಳುತ್ತಿದ್ದು, ಇದರ ಬಗ್ಗೆ ಗ್ರಾಹಕರಷ್ಟೇ ಅಲ್ಲ, ಬದಲಾಗಿ ಸ್ವತಃ ಅಂಗಡಿಕಾರರೇ ಬಹಿರಂಗವಾಗಿ ಮಾಧ್ಯಮದ ಎದುರು ಅಳಲು ತೋಡಿಕೊಂಡಿದ್ದಾರೆ. ಮೊದಲು ತಮ್ಮ ಮಟನ್ ಅಂಗಡಿ ಕಾಜುಬಾಗ್ನಲ್ಲಿತ್ತು. ಅಲ್ಲಿ ನಮ್ಮ ಗಿರಾಕಿಗಳಿದ್ದವರು ಯಾರೂ ಕೂಡ ಕೋಣೆನಾಲ ಬಳಿ ಇರುವ ಮಟನ್ ಅಂಗಡಿಗೆ ಬರುತ್ತಿಲ್ಲ. ಮುಂದೆ ಕೋಣೆನಾಲ ಇರುವ ಕಾರಣಕ್ಕೆ ಕೋಣೆನಾಲದಲ್ಲಿ ಹುಟ್ಟುವ ಸೊಳ್ಳೆಗಳು, ನೊಣಗಳು ಬಂದು ಕತ್ತರಿಸಿಟ್ಟ ಮಟನ್ ಮೇಲೆ ಕುಳಿತುಕೊಳ್ಳುತ್ತಿವೆ. ಹೀಗಾಗಿ ಜನರು ಕೂಡ ಇಲ್ಲಿ ಮಟನ್ ಖರೀದಿಗೆ ಅಸಹ್ಯ ಪಟ್ಟುಕೊಳ್ಳುತ್ತಿದ್ದಾರೆ. ಈ ಕಾರಣಕ್ಕೆ ಗ್ರಾಹಕರೇ ಇಲ್ಲಿಗೆ ಬರ್ತಿಲ್ಲ. ಗ್ರಾಹಕರ ಕೊರತೆ ಕಾರಣಕ್ಕೆ ಅರ್ಧ ಕುರಿ ಕಡಿದು ಅರ್ಧ ಕುರಿಯನ್ನ ರೆಫ್ರಿಜರೇಟರ್ನಲ್ಲಿ ಇಡಬೇಕಾಗುತ್ತಿದೆ. ಇಲ್ಲಿನ ಸಮಸ್ಯೆ ಬಗ್ಗೆ ಹೇಳಿದ್ರೆ ನಗರಸಭೆ ಸದಸ್ಯರಾಗ್ಲಿ ಅಧಿಕಾರಿಗಳಾಗ್ಲಿ ಯಾವುದೇ ಕ್ರಮ ತೆಗೆದುಕೊಳ್ಳುತ್ತಿಲ್ಲ. ನಗರದ ಹೊಲಸೆಲ್ಲ ಈ ಕೋಣೆನಾಲದಲ್ಲಿ ಬರುತ್ತವೆ. ಇಂತಹ ಹೊಲಸು ಪರಿಸರದಲ್ಲಿ ಮಟನ್ ಅಂಗಡಿ ಹಾಕಿ ನಮಗೆ ಇಲ್ಲಿ ಕುಳಿತುಕೊಳ್ಳುವಂತೆ ಮಾಡಿದ್ದಾರೆ. ಇಂತಹ ತಪ್ಪನ್ನ ನಾವು ಮಾಡಿದ್ರೆ ನಗರಸಭೆಯವರು ನಮ್ಮ ಮೇಲೆ ದಂಡ ಹಾಕ್ತಾರೆ. ಇಂತಹ ಕೋಣೆನಾಲಾದ ಪರಿಸರದಲ್ಲಿ ಮಟನ್ ಅಂಗಡಿ ನಿರ್ಮಿಸಿಕೊಟ್ಟ ನಗರಸಭೆ ಅಧಿಕಾರಿಗಳು, ಸದಸ್ಯರ ಮೇಲೆ ಯಾರು ಕ್ರಮ ತೆಗೆದುಕೊಳ್ಳಬೇಕು ಎಂದು ಮಟನ್ ಅಂಗಡಿ ಇರಿಸಿಕೊಂಡಿರುವ ಮಮ್ಮದ್ ಹನೀಫ್ ಕುರೇಶಿ ಪ್ರಶ್ನಿಸಿದ್ದಾರೆ.
ನಾನು ಆ್ಯಕ್ಚುಲಿ ನನ್ನ ಅಂಗಡಿ ಇರೋದು ಕಾಜುಬಾಗದಲ್ಲಿ ಇಟ್ಟಿದ್ದರು. ಕಾಜುಬಾಗಿಂದ ನನ್ನ ಗಿರಾಕಿ ಇಲ್ಲಿ ಬರಬೇಕು ಆಗ್ತಾ ಇಲ್ಲ ಒಂದು ಪಾಯಿಂಟು. ಇನ್ನೊಂದು ಪಾಯಿಂಟ್ ಅಂದರೆ ಕಾಜುಬಾಗ್ ಹತ್ರ ಅಂಗಡಿ ನಮ್ಮ ಮೊದಲಿದ್ದಾಗ ನಂದು ಯಾರೂ ಪ್ರಾಬ್ಲಮ್ಸ್ ಇಲ್ಲಲ್ಲ, ಅಂದರೆ ಅಲ್ಲೇನೋ ಪಾರ್ಕಿಂಗ್ ಪ್ರಾಬ್ಲಮ್ ಇಲ್ಲ, ಒಂದು ಕೋಣೆದಲ್ಲಿ ಅಂಗಡಿ ಇರೋದು.
ಯಾರು?
ಅಲ್ಲಿಂದ ಗಿರಾಕಿ ಇಲ್ಲಿ ಬರಬೇಕಂದ್ರೆ ಗಿರಾಕಿ ಬರ್ತಾ ಇಲ್ಲ. ಇನ್ನೊಂದು ಪಾಯಿಂಟ್ ಏನಾಗಿದೆ ಅಂದರೆ ಇಲ್ಲಿ ತಂದು ಇಟ್ಟಿದ್ದಾರೆ ಆ ಊರಿಂದ ಹೊರಗಡೆ ತಂದು ಇಟ್ಟ ಮೇಲೆ ಇಲ್ಲಿ ಯಾರೂ ಗಿರಾಕಿ ಬರ್ತಾ ಇಲ್ಲ. ನಮ್ಗೆ ಫೋನ್ ಮಾಡಿ ಹೇಳ್ತಾರೆ, ನಾವು ಅಷ್ಟು ದೂರ ಬರ್ಲಿಕ್ಕೆ ಆಗ್ತಾ ಇಲ್ಲ ಗಿರಾಕಿ ಹೇಳಕ್ಕೆ ಅಂತೇಳಿ. ನಿಮ್ಮ ಅಂಗಡಿ ಮೊದಲು ಅಲ್ಲಿತ್ತು, ಅಲ್ಲೇ ಇದ್ರೆ ಚಲೋ ಇತ್ತು, ಇಲ್ಲಿ ಬರ್ಲಿಕ್ಕೆ ನಮ್ಗೆ ಆಗ್ತಾ ಇಲ್ಲ. ಇನ್ನೊಂದು ಪಾಯಿಂಟ್ ಏನಾಗಿದೆ ಅಂದರೆ ಮುಂದ್ಗಡೆ ಗಟ್ರ ಸರ್, ಆ ಗಟ್ರ ಇದ್ದ ಕಾರಣ ಮಟನ್ ಮೇಲೆ ನೊಣಗಳು ಕುತ್ಕೊಳ್ಳೋದು, ಹೈಜೀನ್ ಪ್ರಾಬ್ಲಮ್ ಅದು ಆಗ್ತಾ ಇದೆ ಇಲ್ಲಿ. ಅದು ನಾವು ಮುನ್ಸಿಪಾಲ್ಟಿ ಅದು ಮಾತು ಹೇಳಿದ್ದೀವಿ, ಆದ್ರೆ ಆಗೂ ಏನೂ ರೆಸ್ಪಾನ್ಸ್ ಮಾಡಲಿಲ್ಲ. ಇಲ್ಲಿ ಬಂದು ನೀವು ಕುತ್ಕೊಳ್ಳಿ, ಎಲ್ಲರೂ ಗಿರಾಕಿ ಇಲ್ಲೇ ಬರ್ತಾರೆ, ಗಿರಾಕಿ ಏನೂ ಇಲ್ಲ, ಎಲ್ಲ ಅಂಗಡಿ ಬಂದಿದ್ದಾವೆ ಸರ್, ಮುನ್ನ ಅಂಗಡಿಗಳು ಬಂದಿದ್ದಾವೆ, ಕಸ್ಟಮರ್ ಇಲ್ಲ ಇಲ್ಲಿ. ನಾವು ಅರ್ಧ ಒಂದು ಮರ ಕೊಯ್ಯೋದು, ಅರ್ಧ ಮರಿ ಮಾರೋದು, ಅರ್ಧ ಮರಿ ಫ್ರಿಜ್ಜಿಗೆ ಇಡೋದು, ಅರ್ಧ ಮರಿ ಎಲ್ಲ ಹೋಟೆಲ್ ಬಿಟ್ಟು ಎಲ್ಲ ಕೊಡೋದು, ಹಿಂಗೆ ಪರಿಸ್ಥಿತಿ ಆಗ್ಬಿಟ್ಟಿದ್ದಾವೆ. ಅದು ಬಿಟ್ಟು ಇಲ್ಲಿ ಏನು ಕಸ್ಟಮರ್ಸ್ ಇಲ್ಲ. ಇದು ಹೇಳಿದ್ರೆ ಅವ್ರು ಏನು ಜವಾಬ್ದಾರಿ ತೊಗೊಳ್ತಾ ಇಲ್ಲ ಮುನ್ಸಿಪಾಲ್ಟಿದವರು. ನಾವು ಹೇಳಿದ್ರೆ ಅವ್ರು ಏನೂ ಇದು ಮಾಡ್ತಾ ಇಲ್ಲ.
ಮೊದಲು ನಮ್ಮ ಮಟನ್ ಅಂಗಡಿ ಮೀನು ಮಾರುಕಟ್ಟೆ ಸಮೀಪದಲ್ಲಿತ್ತು. ಮಾರ್ಕೆಟ್ ನಿರ್ಮಾಣದ ಸಂದರ್ಭದಲ್ಲಿ ನಮ್ಮ ಅಂಗಡಿಗಳನ್ನ ತೆರವುಗೊಳಿಸಿದ್ರು. ಬೇರೆ ಅಂಗಡಿ ಮಾಡಿಕೊಡುವುದಾಗಿ ನಗರಸಭೆಯವರು ಭರವಸೆ ನೀಡಿದ್ರು. ಈಗ ಕೋಣೆನಾಲ ಎದುರು ಅಂಗಡಿ ಮಾಡಿಕೊಟ್ಟಿದ್ದಾರೆ. ಈಗ ಗ್ರಾಹಕರೇ ಇಲ್ಲದಂತಾಗಿದೆ. ವಾರಕ್ಕೆ 7 ದಿನ ಅಂಗಡಿ ತೆರೆದಿಡುತ್ತಿದ್ದ ನಾವು ಈಗ ವಾರಕ್ಕೆ 3 ದಿನ ಮಾತ್ರ ಅಂಗಡಿಯನ್ನ ತೆರೆಯುತ್ತಿದ್ದೇವೆ ಎಂದು ಸಲೀಂ ಅಹ್ಮದ್ ಶೇಖ್ ಅಳಲನ್ನ ತೋಡಿಕೊಂಡಿದ್ದಾರೆ.
ನಾವು ಮೊದಲು ಮಾರ್ಕೆಟ್ದಲ್ಲಿ ಅಂಗಡಿ ಇತ್ತು ಸರ್ ನಮ್ಮದು. ಮಾರ್ಕೆಟ್ ಡೆವಲಪ್ ಮಾಡಲಿಕ್ಕೋಸ್ಕರ ಅಂಗಡಿ ಕಟ್ ಎಲ್ಲ ಹೊಡೆದು ಮಾಡಿ ನಮಗೆ ಮಾರ್ಕೆಟ್ದಲ್ಲಿ ಅಂಗಡಿ ಮಾಡಿಕೊಡ್ತೀವಿ ಅಂತ ಹೇಳಿದರು. ಹೇಳಿದ ನಂತರ ನಮಗೆ ಕಡೆಗೆ ನಾವು ಬಂದು ಇಲ್ಲೆಲ್ಲ ಹಾಕಿ ಅಂಗಡಿ ಹಾಕಿ ನಮ್ಮದು ದಂಧೆ ಮಾಡ್ಕೊಂಡು ತಿಂತಿದ್ವಿ, ಮಾರಾಟ ಮಾಡ್ತಿದ್ವಿ. ಅಂದರೆ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಅಂತ ಎಲ್ಲ ಕಡೆ ದಂಧೆ ಮಾಡ್ತಿದ್ವಿ ನಾವು. ಈಗ ಒಂದು 5-6 ವರ್ಷ ನಂತರ ಈಗ ಇಲ್ಲಿ ಮಾರ್ಕೆಟ್ ಮಾಡಿಕೊಟ್ಟಿದ್ದಾರೆ ಸರ್ ನಮಗೆ. ನಾವು ನಮ್ಮ ಪಾಡಿಗೆ ನಾವು ಅಲ್ಲೆಲ್ಲ ಅಂಗಡಿ ಮಾಡ್ಕೊಂಡು ದಂಧೆ ಮಾಡ್ತಿದ್ವಿ ಸರ್. ಈಗ ಇಲ್ಲಿ ಮಾರ್ಕೆಟ್ ಮಾಡಿಕೊಟ್ಟು ನಮಗೆ ಎಲ್ಲರೂ ಇಲ್ಲೇ ಬಂದು ಫುಲ್ ದಂಧೆ ಮಾಡಿರಿ, ಗಿರಾಕಿ ಬರುವಂಥದ್ದು. ನಾವು ಅವ್ರ ಮಾತಿಗೆ ಮೊದಲು ಬೇಡ ಬೇಡ ಅಂತೇಳಿ ಅವ್ರಿಗೆ ಇದು ಮಾಡಿದ್ರು. ಆಡ ಅವ್ರ ಮಾತು ಒಪ್ಪಿಸಿ ಬಂದು ಇಲ್ಲಿ ಕುಂತಿದ್ದೇವೆ. ಇಲ್ಲಿ ನೋಡಿದ್ರೆ ಈ ಥರ ಉಂಟು ಸರ್, ಯಾರು ಗಿರಾಕಿ ಬರ್ತಾಯಿಲ್ಲ, ಏನಿಲ್ಲ. ವಾರಕ್ಕೆ 7 ದಿವಸ ನಾವು ಅಂಗಡಿ ಮಾಡೋರು ಈಗ ವಾರಕ್ಕೆ 3 ದಿವಸ ಮಾಡ್ತಿದ್ದೀವಿ. ಅಂದರೆ ಶನಿವಾರ ಸೋಮವಾರ ನಾವು ಅಂಗಡಿ ಕಟ್ ಮಾಡೋದು, ಯಾಕಂದರೆ ಯಾರು ಬರ್ತಾನೆ ಇಲ್ಲ. ಅದರ ಸಂಬಂಧ ನಮಗೆ ಮೊದಲು ಮಾರ್ಕೆಟ್ದಲ್ಲಿ ಎಲ್ಲಿ ಅಲ್ಲಿ ಮಾಡಿಕೊಟ್ರೆ ಭಾಳ ಚಲೋ ಆಗ್ತಾಯಿದೆ ಅಂತ ಹೇಳ್ತೇವೆ ಸರ್.
ನಾವು ಮುಂಚಿಂದ 28 ವರ್ಷದಿಂದ ಮಾರ್ಕೆಟಲ್ಲಿ ವ್ಯಾಪಾರ ಮಾಡ್ತಾ ಬಂದು ಫಿಶ್ ಮಾರ್ಕೆಟ್ ಹತ್ರ ನಮಗೆ ಅಂಗಡಿ ಆಶ್ವಾಸನ ಕೊಟ್ಕೊಂಡು ಇವ್ರು ಏನಾದರು ಬಾಡಿಗೆ ಎಲ್ಲ ಕಟ್ಕೊಂಡು ಇವ್ರು ಬಾಡಿಗೆ ತೆಗೀಲಿ ಬೇಜಾರಿಲ್ಲ, ಅದು ತಕ್ಕೊಂಡ್ರು. ನಮ್ಗೆ ಹೇಳಿದ್ರು, ನಮಗೆ ಮೆಜರ್ಮೆಂಟ್ ಮಾಡಿದ್ರು. ಮೆಜರ್ಮೆಂಟ್ ಮಾಡಿದ ನಂತರ ನಿಮ್ಗೆ ಇಷ್ಟು ಅಲ್ಲಿ ಇಲ್ಲಿ ಮಾಡಿ ಮಾರ್ಕೆಟಲ್ಲಿ ಜಾಗ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕಿಂತ ನಮ್ಗೆ ಏನೂ ಹೇಳಿಲ್ಲ. ಬೆಳಗ್ಗೆ 5 ಗಂಟೆ ಆಯಿತು, ಪೊಲೀಸ್ ಬಸ್ಸಿಗೆ ಹಚ್ಕೊಂಡು ಇವರು ಎಲ್ಲ ಮಾರ್ಕೆಟ್ ಡೆಮಾಲಿಷ್ ಮಾಡಿದ್ರು. ನಮ್ಮದು ಕಡಿಯೋದು ವಸ್ತು ಎಲ್ಲ ಡೆಮಾಲಿಷ್ ಆಗೋಯ್ತು. ಕಡೆಗೆ ನಾವೇನು ಮಾಡಿದ್ರು, ನಮ್ಮ ಹೊಟ್ಟೆ ಪಾಡು ನಡಿಬೇಕು, ಹೆಂಡತಿ ಮಕ್ಕಳು ಹೊಟ್ಟೆ ಪಾಡು ಯಾರು ಸಾಕೋರು? ಅದಕ್ಕೆ ನಾವು ಎಲ್ಲ ಬೇರೆ ಕಡೆ ಒಂದು ಅಂಗಡಿ ಮಾಡಿದ್ದೇವೆ. ಇವ್ರ ಕಡೆ ಕೇಳಿದ್ರು ಅಂಗಡಿ ಕೊಡ್ತೇವೆ ಕೊಡ್ತೇವೆ ಅಂತ ಆಶ್ವಾಸನೆ ಮಾಡಿದ್ರು.
ಆಶ್ವಾಸನೆ ಮಾಡಿದ ಹಿಂದೆ ಅಂಗಡಿ ನಾವು ಅವರಿಂದ ನಮ್ಮ ಕರೆ ಬರಲಿಲ್ಲ.
ಮೀನು ಮಾರುಕಟ್ಟೆ ಬಳಿಯಿದ್ದ ಮಟನ್ ಅಂಗಡಿಯನ್ನ ಪೊಲೀಸ್ ಭದ್ರತೆಯಲ್ಲಿ ತೆರವುಗೊಳಿಸಿದ್ರು. ಕುಟುಂಬದ ಹೊಟ್ಟೆಪಾಡಿಗಾಗಿ ಬೇರೆ ಕಡೆ ಅಂಗಡಿ ಮಾಡಿದ್ದೆ. ಸತೀಶ್ ಸೈಲ್ ಅವರ ಬಳಿ ನಮ್ಮ ಸಮಸ್ಯೆಯನ್ನ ಹೇಳಿಕೊಂಡಾಗ ಫುಟ್ಪಾತ್ ಮೇಲೆ ಮಾಡಿಕೊಳ್ಳಿ ಎಂದು ಅವಕಾಶ ನೀಡಿದ್ರು. ಈಗ ನಮ್ಮನ್ನ ಇಲ್ಲಿ ತಂದು ಹಾಕಿದ್ದಾರೆ. ಇಡೀ ಕಾರವಾರದ ಹೊಲಸು ಕೋಣೆನಾಲಕ್ಕೆ ಬರುತ್ತಿದ್ದು, ಕೋಣೆನಾಲದ ಸೊಳ್ಳೆ ಕಾಟಕ್ಕೆ ಮಟನ್ ಖರೀದಿಗೆ ಜನರೇ ಬರುತ್ತಿಲ್ಲ ಎಂದು ಸತೀಶ್ ಕಲಾಲ್ ತಮ್ಮ ಕಷ್ಟವನ್ನ ಹೇಳಿಕೊಂಡಿದ್ದಾರೆ. ಕೋಣೆನಾಲ ಶುದ್ಧೀಕರಣಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎಸ್ಟಿಪಿ ಘಟಕ ಮಾಡಿದ್ದಾರೆ. ನಮಾಮಿ ಗಂಗಾ ಮಾದರಿಯಲ್ಲಿ ಈ ಕೋಣೆನಾಲವನ್ನ ಕುಡಿಯುವ ನೀರಿನಷ್ಟು ಸ್ವಚ್ಛ ಮಾಡುತ್ತೇವೆ ಎಂದು ಶಾಸಕರು ತಿಳಿಸಿದ್ರು. ಕೋಣೆನಾಲದ ಪಕ್ಕದಲ್ಲೇ ವಿಧಾನ ಪರಿಷತ್ ಶಾಸಕರ ಮನೆ ಇದೆ. ಈಗ ಮಟನ್ ಶಾಪ್ ಅಲ್ಲೇ ಮಾಡಿದ್ದಾರೆ. ಸೊಳ್ಳೆ ನೊಣಗಳು ಬಂದು ಮಾಂಸದ ಮೇಲೆ ಕುಳಿತುಕೊಳ್ಳುತ್ತಿವೆ. ಇಲ್ಲಿ ಆರೋಗ್ಯ ಇಲಾಖೆಯವರು ಭೇಟಿ ನೀಡಿ ಗಮನ ಹರಿಸಬೇಕು. ಜಿಲ್ಲಾಧಿಕಾರಿಗಳು ಒಮ್ಮೆ ಭೇಟಿ ಮಾಡಿ ಪರಿಶೀಲನೆ ಮಾಡಬೇಕು. ಶುದ್ಧೀಕರಣ ಘಟಕ ಕೆಲಸ ಮಾಡದೇ ಇದ್ರೆ ಕೋಟ್ಯಾಂತರ ರೂಪಾಯಿ ಏಕೆ ಹಾಕುತ್ತಿದ್ದೀರಿ? ಯುಜಿಡಿ ಹೆಸರಿನಲ್ಲಿ ಸಾರ್ವಜನಿಕರ ಹಣ ನೀರಲ್ಲಿ ಹೋಮ ಆಗಿದೆ ಎಂದು ಜನಶಕ್ತಿ ವೇದಿಕೆಯ ಮಾಧವ್ ನಾಯಕ್ ಪ್ರಶ್ನಿಸಿದ್ದಾರೆ.
ಇದು ಕಾರವಾರದ ಕೋಣೆನಾಲ ಪಕ್ಕದಲ್ಲಿ ಈಗಿನ ಮಟನ್ ಶಾಪ್ ಮಾಡಿದ್ದಾರೆ, ಮಾಂಸದ ಅಂಗಡಿ. ಆ ಮಾಂಸದ ಅಂಗಡಿ ಮಾಡಿದ್ದು ಅದ್ರ ಜೊತೆಗೆ ಈ ಕೋಣೆನಾಲದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಕೋಣೆನಾಲ ಇದು ಪ್ಯೂರಿಫೈ ಪ್ಲಾಂಟ್ ಇದೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಆ ಪ್ಯೂರಿಫೈ ಆಗಿ ಬಂದಂಥ ಎಲ್ಲ ಕೊಳಚೆಗಳು ಪ್ಯೂರಿಫೈ ಆಗಿ ನಾಲಕ್ಕೆ ಹೋಗ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದಕ್ಕೆ ಕೋಟ್ಯಾಂತರ ಬಹುಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದು ಹೋಗಲಿ, ನಮ್ಮ ಶಾಸಕರು ಆರಿಸಿ ಬಂದಾಗ ಇದು ನಮಾಮಿ ಗಂಗೆಯಲ್ಲಿ ಈ ಒಂದು ಪ್ರಾಜೆಕ್ಟ್ ತಗೊಂಡು ನಾನು ಕೋಣೆ ನಾಲ ಸಾಫ್ ಮಾಡ್ತೇನೆ ಅಂತ ಹೇಳಿದರು. ಕುಡಿಯೋ ನೀರಿನಷ್ಟು ಸ್ವಚ್ಛತೆ ಮಾಡ್ತೇನೆ, ಅದು ಮಾಡ್ತೇನೆ, ಇದು ಮಾಡ್ತೇನೆ ಅಂತ ಯಾರೋ ಹೇಳ್ಕೊಂಡ್ರು. ಇವತ್ತು ಅಲ್ಲಿ ಪರಿಸ್ಥಿತಿ ಹೋಗಿ ನೋಡಿ, ಅಲ್ಲಿ ಪಕ್ಕದಲ್ಲಿ ದೇವಸ್ಥಾನ ಇದೆ, ಅದ್ರ ಪಕ್ಕದಲ್ಲಿ MLC ಅವರ ಮನೆ ಇದೆ. ಆ ವಾಸನೆಯಲ್ಲಿ ಕುಂತ್ಕೊಂಡು ಊಟ ಮಾಡ್ಲಿಕ್ಕಾಗುತ್ತಾ? ಅದ್ರ ಜೊತೆಗೆ ಇಲ್ಲಿ ಏನಿದೆ ಅಂತ ಹೇಳಿದ್ರೆ, ಇಲ್ಲಿ ಮಟನ್ ಶಾಪ್ಗಳು, ಬೇರೆ ಬೇರೆ ಅಂಗಡಿಗಳಿದ್ದಾವೆ. ಆ ನೊಣ ಮತ್ತು ಹುಳ ಹುಪ್ಪುಡಿಗಳು ಬಂದು ಅಲ್ಲಿಂದ ಆ ಕೊಳಚೆಯಲ್ಲೇ ಕುಂತಂಥದ್ದು ಬಂದು ಈ ಮಾಂಸದ ಮೇಲೆ ಕುಳ್ತವೆ. ಇಂಥ ಪರಿಸ್ಥಿತಿ ಇದೆ. ಸ್ವಚ್ಛತೆ ಕಡೆ ಲಕ್ಷ್ಯ ಕೊಡಬೇಕು. ಇಲ್ಲಿ ಆರೋಗ್ಯ ಇಲಾಖೆಯವರು ಸಹಿತ ಗಮನ ಹರಿಸಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಸಹಿತ ಒಂದ್ಸಲ ಹೋಗಿ ಅಲ್ಲಿ ಪರಿಸ್ಥಿತಿ ಪರಿಶೀಲನೆ ಮಾಡಬೇಕು. ಮತ್ತು ಪ್ಯೂರಿಫೈ ಪ್ಲ್ಯಾಂಟ್ ಯಾಕೆ ಹಾಕಿದ್ದೀರಿ? ಹಾಗಿದ್ರೆ ಅದನ್ನು ವರ್ಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಯಾಕೆ ಸುಮ್ಮನೆ ಖರ್ಚು ಮಾಡ್ತಾ ಇದ್ದೀರಿ? ಇಲ್ಲಿ UGD ಕಾಮಗಾರಿ ಹಾಕಿ ತಂದುಕೊಂಡು ನೀವು ಹಣ, ಸಾರ್ವಜನಿಕರ ಹಣ ನೀರಲ್ಲಿ ಹೋಮ ಮಾಡಿದ್ದೀರಿ. ಇದರ ಜವಾಬ್ದಾರಿ ಯಾರು? ಇವೆಲ್ಲವನ್ನು ನೀವು ಉತ್ತರಿಸಬೇಕು.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225.
ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha Fashion Jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ Karwar ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.